Hi friends, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಆಗಿದ್ದರೂ ತುಂಬಾ ಗ್ರ್ಯಾಂಡಾಗಿ ಕಾಣಿಸುವಂಥ ಸೀರೆ ಕುಚ್ಚು ಡಿಸೈನನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ನಾನು ಇಲ್ಲಿ ಸಿಲ್ಕ್ ಥ್ರೆಡನ್ನು ತಗೊಂಡಿದ್ದೀನಿ, ಎರಡು ಕಲರ್ ತಗೊಂಡಿದ್ದೀನಿ, ಗ್ರೀನ್ ಕಲರು ಹಾಗೆಯೇ ಗೋಲ್ಡ್ ಕಲರ್ ತಗೊಂಡಿದ್ದೀನಿ. ಸ್ಯಾರಿ ಕಲರ್ ತಗೊಂಡಿಲ್ಲ, ಸ್ಯಾರಿ ಪರ್ಪಲ್ ಕಲರ್ ಬಂದಿದೆ. ಹಾಗೆಯೇ ಇಲ್ಲಿ ಸಿಸರ್ ತಗೊಂಡಿದ್ದೀನಿ, ಟೇಪ್ ತಗೊಂಡಿದ್ದೀನಿ, ಹಾಗೆಯೇ ಮಾರ್ಕಿಂಗ್ ಚಾಕನ್ನು ತಗೊಂಡಿದ್ದೀನಿ. ಈ ಕುಚ್ಚು ಡಿಸೈನನ್ನು ಮಾಡೋದಕ್ಕೆ ನಾನು ಲಕ್ಷ್ಮಿ ಕಾಸನ್ನು ತಗೊಂಡಿದ್ದೀನಿ. ಈ ಲಕ್ಷ್ಮಿ ಕಾಸು ಅನ್ನೋದು ಗೋಲ್ಡ್ ಅಲ್ಲ ಫ್ರೆಂಡ್ಸ್, ಈ ಕುಚ್ಚು ಕಟ್ಟೋದಕ್ಕೆ ನಮಗೆ ಮೆಟೀರಿಯಲ್ಸ್ ಸಿಗುತ್ತಲ್ವ, ಅದೇ ಥರದ್ರಲ್ಲೇ ಈ ಕಾಯಿನ್ಸ್ ಅನ್ನೋದು ಸಿಗುತ್ತೆ. ಈ ಕಾಯಿನ್ಸನ್ನು ಯೂಸ್ ಮಾಡಿಕೊಂಡು ಕುಚ್ಚು ಕಟ್ಕೊಳ್ಳೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಈ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಥರ ಲಕ್ಷ್ಮಿ ಕಾಯಿನ್ಸನ್ನು ಯೂಸ್ ಮಾಡಿ ಕುಚ್ಚು ಕಟ್ಟಿ ದೇವಿಗೆ ನೀವು ಅಲಂಕಾರ ಮಾಡಿದ್ದೀರಿ ಅಂದರೆ ತುಂಬಾ ಸೂಪರಾಗಿರುತ್ತೆ. ಇಲ್ಲಿಗೆ ನಾವಿಲ್ಲಿ ಸೀರೆ ಎಡ್ಜನ್ನು ಜಿಗ್ಜಾಗ್ ಮಾಡಿಕೊಂಡು ಈ ಕಡೆ ಎಡ್ಜಿಂದ ಹಾಫ್ ಇಂಚ್ ಬಿಟ್ಟು ಒಂದು ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ನಮಗೆ ಎಷ್ಟು ವಿಡ್ತ್ಗೆ ಒಂದು ಕುಚ್ಚು ಬೇಕೋ ಅಷ್ಟಕ್ಕೆ ನಾವಿಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಂದು ಎರಡೂವರೆ ಇಂಚು ಎರಡೂವರೆ ಇಂಚು ಗ್ಯಾಪ್ ಇರೋ ಥರ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಹತ್ರ ಹತ್ರನೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ಒಂದು ಮೂರು ಇಂಚ್ ಗ್ಯಾಪ್ ಇಟ್ಕೊಂಡು ಹಾಕ್ಕೊಳ್ಬೋದು. ನಾನಿಲ್ಲಿ ಎರಡೂವರೆ ಇಂಚು ಗ್ಯಾಪ್ ಇಟ್ಕೊಂಡು ತಗೊಳ್ತಾ ಇದ್ದೀನಿ. ಎರಡೂವರೆ ಇಂಚು ಗ್ಯಾಪ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಅದರ ಪಕ್ಕದಲ್ಲೇ ಒಂದು ಕಾಲು ಇಂಚು ಗ್ಯಾಪ್ ಬಿಟ್ಟು ಇನ್ನೊಂದು ಮಾರ್ಕ್ ಮಾಡ್ಕೊಳ್ಳಿ. ಅಂದರೆ ಒಂದೇ ಹತ್ರ ಎರಡು ಮಾರ್ಕ್ ಮಾಡ್ಕೊಳ್ಬೇಕು, ಕಾಲು ಇಂಚು ಗ್ಯಾಪಲ್ಲಿ ಎರಡು ಮಾರ್ಕ್ ಮಾಡ್ಕೊಳ್ಬೇಕು. ಇದೇ ಥರ ಸೀರೆ ಸೆರಗು ಪೂರ್ತಿ ನಾವು ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡ್ಕೊಂಡಾದಮೇಲೆ ಇದ್ರ ಮೇಲೆ ನಾವು ವೆಯ್ಟನ್ನು ಇಟ್ಕೊಳ್ಬೇಕು. ಈ ಥರ ಬುಕ್ಸ್ ಆಗಲಿ ಏನಾದರೂ ವೆಯ್ಟನ್ನು ಈ ರೀತಿ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಸೂಜಿಗೆ ಒಂದು ಆರರಿಂದ ಎಂಟು ಎಳೆ ದಾರಾನ ಏರಿಸ್ಕೊಳ್ಬೇಕು. ಪಲ್ಲು ಕಲರ್ ಯಾವುದಿರುತ್ತೆ ಅದೇ ಕಲರಲ್ಲಿ ನಾವು ಸಿಲ್ಕ್ ಥ್ರೆಡನ್ನು ಈ ರೀತಿ ನೀಡಲ್ಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ನಾವೆಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಲ್ಲಿಗೆ ಕೆಳಗಡೆಯಿಂದ ಈ ರೀತಿ ಚುಚ್ಕೊಳ್ಬೇಕು. ಸೆರ್ಗ್ ಅನ್ನೋದು ಉಲ್ಟಾ ಸೈಡ್ ಕೆಳಗಡೆ ಇದೆ, ಸೀದಾ ಸೈಡ್ ಮೇಲೆ ಇದೆ. ಸೀದಾ ಸೈಡ್ ಮೇಲೆನೆ ಇಟ್ಕೊಂಡು ಈ ರೀತಿ ಕೆಳಗಡೆಯಿಂದ ನೀಡಲನ್ನು ಹಾಕ್ಕೊಂಡು ಈ ದಾರಾನ ಒಂದು ಸ್ವಲ್ಪ ಉದ್ದ, ಅಂದರೆ ಒಂದು ಐದು ಇಂಚು ಉದ್ದನ ಬಿಟ್ಟು ಇದಕ್ಕೆ ನಾಟ್ ಹಾಕ್ಕೊಳ್ಬೇಕು. ಈ ರೀತಿ ಒಂದು ಎರಡು ಗಂಟೆ ಹಾಕ್ಕೊಳ್ಳಿ. ಎರಡು ಗಂಟೆ ಹಾಕ್ಕೊಂಡು ಒಂದು ಸ್ವಲ್ಪ ಲೆಂತ್ ಬಿಟ್ಟು ಇದನ್ನು ಕಟ್ ಮಾಡ್ಕೊಳ್ಳಿ. ಒಂದು ಐದು ಇಂಚು ಲೆಂತ್ ಬಿಟ್ಟು ಇದನ್ನು ಕಟ್ ಮಾಡ್ಕೊಳ್ಬೇಕು. ಈಗ ಇದೇ ನೀಡಲ್ ದಾರಾನ ತಗೊಂಡು ಇಲ್ಲಿ ಕಾಲು ಇಂಚು ಗ್ಯಾಪ್ ಬಿಟ್ಟು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿಗೆ ಈ ರೀತಿ ಮತ್ತೆ ಇದೇ ಥ್ರೆಡ್ಡನ್ನು ಹಾಕ್ಕೊಳ್ಬೇಕು. ಸೇಮ್ ಅದೇ ಥರ ಕೆಳಗಡೆಯಿಂದ ಚುಚ್ಚಿ ಥ್ರೆಡ್ಡನ್ನು ತೆಗೆದು ಒಂದೆರಡು ನಾಟ್ ಹಾಕಿ ಒಂದು ಐದು ಇಂಚು ಲೆಂತ್ ಇರೋ ಥರ ಇದನ್ನು ಕಟ್ ಮಾಡ್ಕೊಳ್ಬೇಕು. ಈಗ ಇವೆರಡೂ ಥ್ರೆಡ್ಡನ್ನು ಹಿಡ್ಕೊಂಡು ಒಂದು ನಾಟನ್ನು ಹಾಕ್ಕೊಳ್ಬೇಕು. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ಥರ ನೀವು ನಾಟನ್ನು ಹಾಕ್ಕೊಳ್ಳಿ. ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ಈ ರೀತಿ ನಾಟನ್ನು ಹಾಕ್ಕೊಳ್ಳಿ. ಇವೆರಡರ ಮಧ್ಯೆ ಕಾಲು ಇಂಚು ಗ್ಯಾಪ್ ಇರುತ್ತಲ್ಲ, ಅಷ್ಟೇ ಗ್ಯಾಪ್ ಇಟ್ಕೊಂಡು ಈ ನಾಟನ್ನು ಹಾಕ್ಕೊಳ್ಬೇಕು. ಈಗ ಮತ್ತೆ ನಾವು ಅದೇ ಥ್ರೆಡ್ಡನ್ನು ತಗೊಂಡು ನಾವೆಲ್ಲಿಗೆ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಲ್ಲಿಗೆ ಸೇಮ್ ಇದೇ ಥರ ಕೆಳಗಡೆಯಿಂದ ಚುಚ್ಚಿ ಮೇಲೆ ತೆಗೆದು ಒಂದೆರಡು ನಾಟ್ ಹಾಕ್ಕೊಂಡು ಒಂದು ಐದು ಇಂಚ್ ಲೆಂತ್ಗೆ ಇದನ್ನು ಕಟ್ ಮಾಡ್ಕೊಳ್ಬೇಕು. ಮತ್ತು ಅದೇ ಥ್ರೆಡ್ಡನ್ನು ಈ ಕಾಲು ಇಂಚ್ ಗ್ಯಾಪ್ ಬಿಟ್ಟು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿಗೆ ಈ ರೀತಿ ನಾಟ್ ಹಾಕ್ಕೊಂಡು ಈ ಥ್ರೆಡ್ಡನ್ನು ನಾವು ಐದು ಇಂಚ್ ಲೆಂತ್ ಬಿಟ್ಟು ಕಟ್ ಮಾಡ್ಕೊಳ್ಬೇಕು.
ಈ ಥರ ಎರಡು ಥ್ರೆಡ್ಡನ್ನು ಹಾಕ್ಕೊಂಡು ಇವೆರಡೂ ಥ್ರೆಡ್ಡನ್ನು ಸೇರಿಸ್ಕೊಂಡು ಮಧ್ಯದಲ್ಲಿ ಒಂದು ನಾಟನ್ನು ಹಾಕ್ಕೊಳ್ಬೇಕು. ನೋಡಿ, ಈ ಥರ ನಾವೆಲ್ಲೆಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಲ್ಲೆಲ್ಲ ಥ್ರೆಡ್ಸನ್ನು ಹಾಕ್ಕೊಂಡು ಈ ರೀತಿ ನಾಟ್ ಹಾಕಿ ಇಟ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಫುಲ್ ಸೆರಗಿಗೆ ಈ ರೀತಿ ಥ್ರೆಡ್ಸನ್ನು ಹಾಕ್ಕೊಂಡಿದ್ದೀನಿ. ಈ ಥರ ಹಾಕ್ಕೊಂಡು ಎರಡು ಕುಚ್ಚನ್ನು ಸಹ ಕಟ್ಟಿದ್ದೀನಿ. ಈಗ ಈ ರೀತಿ ಕುಚ್ಚನ್ನು ಹಾಕೋದು ಯಾವ ರೀತಿ ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಲಕ್ಷ್ಮಿ ಕಾಯಿನ್ಸನ್ನು ತಗೊಂಡಿದ್ದೀನಿ. ಇದು ಗೋಲ್ಡ್ ಅಲ್ಲ ಫ್ರೆಂಡ್ಸ್, ನಾರ್ಮಲ್ ಆಗಿ ಕುಚ್ಚು ಕಟ್ಟೋದಕ್ಕೆ ನಮಗೆ ಮೆಟೀರಿಯಲ್ ಸಿಗುತ್ತಲ್ಲ, ಅದೇ ಥರ ಮೆಟೀರಿಯಲ್ಲಿ ಗೋಲ್ಡ್ ಕಲರಲ್ಲಿ ಈ ಲಕ್ಷ್ಮಿ ಕಾಸು ಸಿಗುತ್ತೆ, ಇದನ್ನು ತಗೊಂಡಿದ್ದೀನಿ. ಹಾಗೆಯೇ ಈ ಕುಚ್ಚು ಹಾಕೋದಕ್ಕೆ ನಾವು ಸಿಲ್ಕ್ ಥ್ರೆಡನ್ನು ತಗೊಂಡು ನೂರೆಳೆ ದಾರಾನ ಸುತ್ತಕೊಳ್ಬೇಕು. ಎರಡು ಕಲರ್ ತಗೊಂಡಿದ್ದೀವಿ ಅಂದರೆ ಎರಡೂ ಕಲರು ಸಹ ಒಂದೊಂದು ನೂರೆಳೆ ನೂರೆಳೆ ಸುತ್ತಕೊಂಡು ಇಟ್ಕೊಳ್ಬೇಕು. ಒಂದೇ ಕಲರಲ್ಲಿ ಹಾಕ್ತೀವಿ ಅನ್ನೋಂಗಿದ್ರೆ ಒಂದು ನೂರೈವತ್ತರಿಂದ ಇನ್ನೂರೆಳೆ ದಾರಾನ ತಗೊಳ್ಬೇಕು. ಈ ಥರ ಸಿಲ್ಕ್ ಥ್ರೆಡನ್ನು ನಾವು ಈ ರೀತಿ ನಮ್ಗೆ ಎಷ್ಟು ಎಳೆ ಬೇಕೋ ಅಷ್ಟು ಎಳೆ ಸುತ್ತಕೊಂಡು ಎಡ್ಜ್ಗೆ ಒಂಚೂರು ಗಮ್ ಅಪ್ಲೈ ಮಾಡ್ಕೊಳ್ಳಿ. ಹಾಗೆಯೇ ಎಮ್ಮಿಂಗ್ ನಿಡಲ್ಗೆ ಜರಿ ಥ್ರೆಡನ್ನು ಹಾಕ್ಕೊಳ್ಳಿ, ಎರಡು ಎಳೆ ಹಾಕ್ಕೊಳ್ಳಿ ಜರಿ ಥ್ರೆಡನ್ನು. ಈಗ ಈ ಸಿಲ್ಕ್ ಥ್ರೆಡನ್ನು ನಾವು ರೆಡಿ ಮಾಡ್ಕೊಂಡಿದ್ದೀವಲ್ಲ, ಇದರಲ್ಲಿ ಒಂದು ಕಲರನ್ನು ತಗೊಂಡು ಇದು ಮಧ್ಯದಲ್ಲಿ ಹೋಲ್ ಇರುತ್ತಲ್ಲ, ಈ ಥ್ರೆಡ್ಸ್ ಹಾಕ್ಕೊಂಡಿರೋ ಹೋಲು ಇದರಲ್ಲಿ ಸೇರಿಸ್ಕೊಂಡು ಒಂದು ಸೈಡ್ಗೆ ಈ ಕಲರನ್ನು ತಗೊಳ್ಬೇಕು, ಇನ್ನೊಂದು ಸೈಡ್ಗೆ ಇನ್ನೊಂದು ಕಲರನ್ನು ಹಾಕ್ಕೊಳ್ಬೇಕು. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಇದೇ ಥರ ಹಾಕ್ಕೊಳ್ಬೇಕು. ಈ ಮಧ್ಯದ ಹೋಲಲ್ಲಿ ಈ ರೀತಿ ಹಾಕ್ಕೊಳ್ಬೇಕು. ಈ ರೀತಿ ಎರಡು ಥ್ರೆಡನ್ನು ಹಾಕ್ಕೊಂಡು ನಿಮ್ಗೆ ಎಷ್ಟು ಲೆಂತ್ ಬೇಕಾಗಿರುತ್ತೋ ನೋಡ್ಕೊಳ್ಳಿ. ನೋಡಿಕೊಂಡು ಇದನ್ನು ಈ ರೀತಿ ತಗೊಳ್ಬೇಕು. ಎರಡೂ ಕಲರ್ ಥ್ರೆಡನ್ನು ನೀಟಾಗಿ ಸರಿ ಮಾಡಿಕೊಂಡು ನಿಮ್ಗೆ ಎಷ್ಟು ಲೆಂತ್ ಬೇಕಾಗಿರುತ್ತೋ ಅಷ್ಟಕ್ಕೆ ಈ ರೀತಿ ಟೈಟಾಗಿ ಇಟ್ಕೊಂಡು ಜರಿ ಥ್ರೆಡ್ ಹಾಕ್ಕೊಂಡಿರ್ತೀವಲ್ಲ, ನಿಡಲನ್ನು ತಗೊಂಡು ಹಿಂದ್ಗಡೆಯಿಂದ ಇದನ್ನು ಚುಚ್ಕೊಳ್ಬೇಕು. ಹಿಂದ್ಗಡೆಯಿಂದ ಚುಚ್ಕೊಂಡು ಈ ರೀತಿ ಒಂದು ಮೂರು ಸಲ ಲಾಕ್ ಮಾಡ್ಕೊಳ್ಬೇಕು. ಒಂದು ಮೂರು ಸಲ ಹೂ ಕಟ್ಟೋದಕ್ಕೆ ನಾವು ನಾಟ್ ಹಾಕ್ಕೊಳ್ತೀವಲ್ಲ, ಅದೇ ಥರ ನಾಟ್ ಹಾಕ್ಕೊಳ್ಳಿ. ಈ ಥರ ನಾಟ್ ಹಾಕ್ಕೊಂಡು ಈಗ ಇದೇ ನೀಡಲನ್ನು ಮತ್ತೆ ಕೆಳಗಡೆಯಿಂದ ಈ ರೀತಿ ಚುಚ್ಕೊಳ್ಬೇಕು. ಮಧ್ಯದಲ್ಲಿ ಚುಚ್ಕೊಳ್ಳಿ. ಮಧ್ಯದಲ್ಲಿ ಚುಚ್ಕೊಂಡು ಜರಿನ ಈಚೆ ಈ ರೀತಿ ಎಳ್ಕೊಳ್ಳಿ. ಎಳ್ಕೊಂಡು ಇದಕ್ಕೆ ನಾವು ಈ ಲಕ್ಷ್ಮೀ ಕಾಸನ್ನು ತಗೊಂಡು ಇದಕ್ಕೆ ಮೇಲೆ ಒಂದು ಹೋಲ್ ಇರುತ್ತೆ, ಉಲ್ಟಾ ಸೀದಾನೂ ಇರುತ್ತೆ. ಉಲ್ಟಾ ಸೀದಾನ ಚೆಕ್ ಮಾಡಿಕೊಂಡು ಈ ರೀತಿ ಉಲ್ಟಾ ಸೈಡಿಂದ ನೀಡಲನ್ನು ಹಾಕ್ಕೊಂಡು ಇದಕ್ಕೆ ಲಾಕ್ ಮಾಡ್ಕೊಳ್ಬೇಕು. ಈ ಹೋಲಲ್ಲಿ ನೀಡಲನ್ನು ಹಾಕ್ಕೊಂಡು ಈ ರೀತಿ ಹಿಂದಕ್ಕೆ ಚುಚ್ಚಿ ಇದನ್ನು ಲಾಕ್ ಮಾಡ್ಕೊಳ್ಬೇಕು. ಮತ್ತೆ ಹಿಂದೆಯಿಂದ ಅದೇ ಹೋಲಲ್ಲೇ ತಗೊಂಡು ಮತ್ತೆ ಈ ರೀತಿ ಲಾಕ್ ಮಾಡ್ಕೊಳ್ಬೇಕು. ಒಂದೆರಡರಿಂದ ಮೂರು ಸಲ ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಾದಮೇಲೆ ಮತ್ತೆ ಇದಕ್ಕೆ ಈ ಕಾಸು ಇದೆಯಲ್ಲ, ಇದಕ್ಕೆ ಹೋಲ್ ಇದೆ ನೋಡಿ, ಆ ತಲೆ ಹತ್ರ ಒಂಚೂರು ಗ್ಯಾಪ್ ಇರುತ್ತೆ, ಅಲ್ಲಿಗೆ ಮತ್ತೆ ಈ ರೀತಿ ನಾವು ಜರಿಯನ್ನು ಸುತ್ತಕೊಳ್ಬೇಕು. ಆಗಲೇ ನಾನು ಹೇಳ್ದಂಗೆ ಹೂ ಕಟ್ಟೋ ನಾಟ್ ಹಾಕ್ಕೊಳ್ತೀವಲ್ಲ, ಆ ರೀತಿ ಒಂದೆರಡರಿಂದ ಮೂರು ನಾಟನ್ನು ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಮತ್ತೆ ಈ ಕಾಸು ಒಳಗಡೆ ಹೋಲಿರುತ್ತಲ್ವ, ಅದರೊಳಗಡೆಯಿಂದ ನೀಲ ನೀಡಲನ್ನು ಚುಚ್ಚಿ ಇನ್ಸೈಡ್ಗೆ ತಗೊಳ್ಳಿ. ಇನ್ಸೈಡ್ಗೆ ತಗೊಂಡು ಈ ಜರಿ ಸುತ್ತಿರ್ತೀವಲ್ಲ, ಅದರೊಳಗಡೆಯಿಂದ ಈ ರೀತಿ ನೀಡಲನ್ನು ಹಾಕಿ ಕೆಳಗಡೆ ತಗೊಂಡು ಈ ಜರಿ ಥ್ರೆಡ್ಡನ್ನು ಕಟ್ ಮಾಡ್ಕೊಳ್ಳಿ.
ಈ ಥರ ಈ ಲಕ್ಷ್ಮೀ ಕಾಯನ್ನನ್ನು ಇದಕ್ಕೆ ಅಟ್ಯಾಚ್ ಮಾಡಿಕೊಂಡು ಈ ಸಿಲ್ಕ್ ಥ್ರೆಡ್ಡು ನಮಗೆ ಕುಚ್ಚು ಎಷ್ಟು ಲೆಂತ್ ಬೇಕಾಗಿರುತ್ತೋ ನೋಡಿಕೊಂಡು ಅಷ್ಟಕ್ಕೆ ಇದನ್ನು ಕಟ್ ಮಾಡ್ಕೊಳ್ಬೇಕು. ನಿಮಗೆ ಕಡಿಮೆ ಬೇಕು ಅಂದರೆ ಈ ಕಾಯಿನಿಗಿಂತ ಒಂಚೂರು ಗ್ಯಾಪ್ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಉದ್ದ ಇರಲಿ ಅಂದರೆ ಒನ್ ಇಂಚಷ್ಟು ಗ್ಯಾಪ್ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದು ಹಾಫ್ ಇಂಚಷ್ಟು ಗ್ಯಾಪ್ ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಈ ಲೆಂತ್ ಸರಿ ಹೋಗುತ್ತೆ. ನಿಮಗೆ ಹೆಚ್ಚು ಕಡಿಮೆ ಬೇಕಾಗಿದ್ದರೂ ನೀವು ಮಾಡ್ಕೊಳ್ಬೋದು. ಇದೇ ಥರ ಸೇಮ್ ನಾವು ಇನ್ನೊಂದು ಥ್ರೆಡ್ಡನ್ನು ಹಾಕ್ಕೊಂಡಿರ್ತೀವಲ್ಲ, ಅಲ್ಲೂ ಸಹ ಇದೇ ಥರ ನಾವು ಕುಚ್ಚನ್ನು ಹಾಕ್ಕೊಳ್ಬೇಕು. ಮೊದಲಿಗೆ ಒಂದು ಕಲರನ್ನು ತಗೊಂಡು ಈ ರೀತಿ ಸೈಡ್ಗೆ ಹಾಕ್ಕೊಳ್ಳಿ. ಈ ಹೋಲಿಂದ ಈ ರೀತಿ ಹಾಕ್ಕೊಳ್ಬೇಕು. ಇನ್ನೊಂದು ಕಲರ್ ತಗೊಂಡು ಅದನ್ನು ಸಹ ಇದೇ ಹೋಲಲ್ಲೇ ಈ ರೀತಿ ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಂಡು ನಿಮ್ಗೆ ಎಷ್ಟು ಲೆಂತ್ ಬೇಕಾಗಿರುತ್ತೋ ನೋಡಿಕೊಂಡು ಇವೆರಡನ್ನೂ ನೀಟಾಗಿ ಸರಿ ಮಾಡ್ಕೊಳ್ಳಿ. ಈ ರೀತಿ ಸರಿ ಮಾಡಿಕೊಂಡು ಈಗ ನೀಡಲ್ಗೆ ಸರಿ ಹಾಕ್ಕೊಂಡಿದ್ದೀವಲ್ಲ, ಇದನ್ನು ತಗೊಂಡು ಕೆಳಗಡೆಯಿಂದ ಇದನ್ನು ಈ ರೀತಿ ಚುಚ್ಕೊಳ್ಬೇಕು. ಈ ರೀತಿ ಚುಚ್ಕೊಂಡು ಇದಕ್ಕೆ ನಾವು ಒಂದು ಮೂರು ನಾಟನ್ನು ಹಾಕ್ಕೊಳ್ಬೇಕು. ಇಲ್ಲಿ ನಾನು ನಿಮಗೆ ತುಂಬಾ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈ ಥರ ಜರಿ ಥ್ರೆಡ್ಡಲ್ಲಿ ನಾಟನ್ನು ಹಾಕ್ಕೊಂಡು ಮತ್ತೆ ನಾವು ಈ ನೀಡಲನ್ನು ಮಧ್ಯದಲ್ಲಿ ಈ ರೀತಿ ಚುಚ್ಕೊಳ್ಬೇಕು. ಚುಚ್ಕೊಂಡು ನೀಡಲನ್ನು ಎಳ್ಕೊಂಡು ಇದಕ್ಕೆ ನಾವು ಈ ಲಕ್ಷ್ಮೀ ಕಾಸನ್ನು ಹಾಕ್ಕೊಳ್ಬೇಕು. ಇದರ ಉಲ್ಟಾ ಸೀದಾನ ನೋಡಿಕೊಂಡು ಉಲ್ಟಾ ಸೈಡಿಂದ ಈ ರೀತಿ ನೀಡಲ್ಗೆ ಹಾಕ್ಕೊಂಡು ಇದರ ಮೇಲೆಯಿಂದ ಈ ರೀತಿ ಮತ್ತೆ ನಾವು ಇನ್ಸೈಡ್ಗೆ ಚುಚ್ಕೊಳ್ಬೇಕು. ಮತ್ತೆ ಆ ಹೋಲೊಳಗಡೆ ಬರೋ ಥರ ಇನ್ಸೈಡಿಂದ ಚುಚ್ಕೊಂಡು ಅದರ ಮೇಲೆಯಿಂದ ಈ ರೀತಿ ನಾವು ಇನ್ಸೈಡ್ಗೆ ಒಂದು ಮೂರು ಸಲ ಚುಚ್ಕೊಂಡು ಲಾಕ್ ಮಾಡ್ಕೊಳ್ಬೇಕು. ಮತ್ತು ನಾವು ಇಲ್ಲಿ ಕತ್ತು ಥರ ಇದೆ ನೋಡಿ ಈ ಹೋಲ್ ಕೆಳಗಡೆ, ಇಲ್ಲಿಗೆ ನಾವು ಈ ರೀತಿ ನಾಟ್ಸನ್ನು ಹಾಕ್ಕೊಳ್ಬೇಕು. ಈ ರೀತಿ ನಾಟ್ಸ್ ಹಾಕ್ಕೊಂಡು ಈ ಹೋಲ್ ಒಳಗಡೆಯಿಂದ ಮತ್ತೆ ನಾವು ಇನ್ಸೈಡ್ಗೆ ನೀಡಲನ್ನು ಎಳ್ಕೊಳ್ಬೇಕು. ಈ ರೀತಿ ಚುಚ್ಚಿ ಎಳ್ಕೊಳ್ಳಿ. ಇನ್ಸೈಡಲ್ಲಿ ಈ ಜರಿ ಒಳಗಡೆಯಿಂದ ಈ ನೀಡಲನ್ನು ಹಾಕಿ ಈ ಜರಿಯನ್ನು ಕಟ್ ಮಾಡ್ಕೊಳ್ಳಿ. ಈಗ ಈ ಸಿಲ್ಕ್ ಥ್ರೆಡ್ಡು ಎರಡೂ ಲೇಯರನ್ನು ನೀಟಾಗಿ ಈ ರೀತಿ ಸರಿ ಮಾಡಿಕೊಂಡು ನಮಗೆ ಎಷ್ಟು ಲೆಂತ್ ಬೇಕಾಗಿರುತ್ತೋ ಅಷ್ಟಕ್ಕೆ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ಕುಚ್ಚು ಡಿಸೈನು ಈ ಥರ ಕಾಣಿಸುತ್ತೆ. ಪ್ಲೈನಾಗಿ ನಾವು ಕುಚ್ಚು ಹಾಕ್ಕೊಳ್ಳೋದಕ್ಕಿಂತ ಈ ಥರ ಕಾಯಿನ್ಸ್ ಆಗಲಿ ಇಲ್ಲ ಬೀಡ್ಸ್ ಬರುತ್ತೆ, ಆ ಬೀಡ್ಸ್ನಾಗಲಿ ಅಟ್ಯಾಚ್ ಮಾಡಿ ನಾವು ಕುಚ್ಚು ಕಟ್ಟಿದ್ದೀವಿ ಅಂದರೆ ತುಂಬಾ ಗ್ರ್ಯಾಂಡಾಗಿ ನಮಗೆ ಕುಚ್ಚು ಡಿಸೈನ್ ಅನ್ನೋದು ರೆಡಿ ಆಗುತ್ತೆ. ಸೇಮ್ ಇದೇ ಥರ ನಾವು ಫುಲ್ ಸೆರಗಿಗೆ ಕುಚ್ಚನ್ನು ಕಟ್ಕೊಳ್ಬೇಕು. ಈ ಕುಚ್ಚು ಡಿಸೈನ್ ಅನ್ನೋದು ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಳಿ ಮಾಡಿಸಿದಂಥ ಡಿಸೈನ್ ಆಗಿರುತ್ತೆ. ಒಂದ್ಸಲ ನೀವು ಸಹ ಟ್ರೈ ಮಾಡಿ. ದೇವಿಗೆ ಅಲಂಕಾರ ಮಾಡಬೇಕಾಗಿರೋ ಸೀರೆನ ತಗೊಂಡು ಈ ರೀತಿ ಲಕ್ಷ್ಮಿ ಕಾಯಿನ್ಸನ್ನು ಯೂಸ್ ಮಾಡಿ ನೀವು ಕುಚ್ಚು ಕಟ್ಟಿ ದೇವಿಗೆ ಅಲಂಕಾರ ಮಾಡಿ ತುಂಬಾ ಗ್ರ್ಯಾಂಡಾಗಿ ದೇವಿ ಕಾಣಿಸ್ತಾ ಇರ್ತಾಳೆ. ಫೈನಲ್ ಆಗಿ ಫುಲ್ ಸೆರಗಿಗೆ ಕುಚ್ಚು ಕಟ್ಟಿ ಆದಮೇಲೆ ಕುಚ್ಚು ಡಿಸೈನ್ ಅನ್ನೋದು ನೋಡಿ ಈ ರೀತಿ ಕಾಣಿಸುತ್ತೆ. ತುಂಬಾ ಗ್ರ್ಯಾಂಡಾಗಿ ಈ ಕುಚ್ಚು ಡಿಸೈನ್ ಅನ್ನೋದು ಕಾಣಿಸ್ತಾ ಇದೆಯಲ್ಲ, ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಿಷ್ಟು ಇವತ್ತಿನ ವಿಡಿಯೋ. I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದೆ ಅಂತ ಅನಿಸಿದರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ನೀವೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.